ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ರಂಗೇರುತ್ತಿರುವ ಬೆನ್ನಲ್ಲೇ ಜಾರಕಿಹೊಳಿ ಭದ್ರ ಕೋಟೆಗೆ ಎಂಟ್ರಿ ಕೊಟ್ಟ ರಾಯಬಾಗದ ಹುಲಿ ಪ್ರತಾಪ್ರಾವ್ ಪಾಟೀಲ್, ಮಹಂತೇಶ್ ಕಡಾಡೆಗೆ ಆಣೆ ಬಲ. ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ಸ್ವರೂಪ ಪಡೆಯುತ್ತಿದ್ದು, ಅದರ ಬೆನ್ನಲ್ಲೇ ಗೋಕಾಕ್ಗೆ ದಿಢೀರ್ ಭೇಟಿ ನೀಡಿದ್ದು ಎಲ್ಲರ ಚರ್ಚೆಗೆ ಗ್ರಾಸವಾಗಿದೆ.
National vice president JDS ನನ್ನ ಮೇಲೆ ದೇವೇಗೌಡರು ಒಬ್ರು ಅದಾರ ಅಂತ ಅವ್ರ ಪಾರ್ಟಿ ಸೀಟ್ ಯಾವ್ದಾವ ನೋಡಾಕತ್ತೀನಿ. ಇವ್ರಿಗೆ ಹೆಚ್ಚು ಕಾಂಗ್ರೆಸ್ದಾಗ ಓಟ್ ಬಿದ್ದಾವತ್ ಇವ್ರ ಟಿಕೆಟು ಕ್ಯಾನ್ಸಲ್ ಆಗ್ಬೋದು, ಹೆಚ್ಚು ಓಟ್ ಬೀಳೋಣ ಕ್ಯಾನ್ಸಲ್ ಆಗ್ಬೋದು. ಅದ್ ನಾ ಕೊಡ್ತೇನೆ, ಅದಕ್ಕೆ ಬಂದನಪ್ಪ.
ರಾಯಬಾಗ್ ತಾಲೂಕಿನಿಂದ ಡಿಸಿಸಿ ಬ್ಯಾಂಕ್ಗೆ ಸ್ಪರ್ಧೆ ಮಾಡುತ್ತಾರಾ?
ಸರ್, ಡಿಸಿಸಿ ಬ್ಯಾಂಕ್ ಸ್ಪರ್ಧೆ?
ಇಲ್ಲ, ನನಗೆ ಅದ್ರದ್ದೇನು ಸರ್ಕಲ್ ಎಷ್ಟು ಮೆಂಬರ್ಸ್ ಅದೇನು ನನಗೇನು ಸ್ಟಡಿ ಮಾಡಿಲ್ಲ. ಎಷ್ಟು ವೋಟರ್ಸ್ ಆಗಿದಾವೆ, ಎಷ್ಟು ಮಾಡಿದಾರು, ಎಷ್ಟು ಬೋಗಸ್ ಅದಾವು, ನಾ ಏನು ಸ್ಟಡಿ ಮಾಡಿಲ್ಲ. ಅದ್ರದ್ದೇನು ನಂಗೆ ವಿಷಯ ಇಲ್ಲ.
ನೀವೇನಾದ್ರೂ ಈಗ ಡಾಕ್ಟರ್ ಮಹಂತೇಶ್ ಕಡಾಡಿ ಅವ್ರ ಜೋಡಿ ಕೂಡಿದ್ರೆ ನೀವು ಅಥವಾ ಏನ್ ಕಾಂಗ್ರೆಸ್ ಬರೋ ಪ್ಲಾನ್ ಏನಾದ್ರು ಇದೆಯಾ?
ಏ? ಏನ್ ಕೇಳ್ತೀಯಪ್ಪ, ಕೇಳೋ ಮಾತು ಕೇಳ್ರಿ, ನಾ ಹೆಂಗ್ ಬರ್ತೀನಪ್ಪ?
ಗೋಕಾಕ್ ಭೇಟಿ ಸಹಕಾರ ರಂಗದಲ್ಲಿ ಪ್ರಭಾವ ಬೀರುತ್ತಾ?
ಸಹಕಾರಿ ರಂಗ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ನಡೀತಾ ಅಂತ ತಮಗೂ ಕೂಡ ಗೊತ್ತಿದೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಈ ಸಂದರ್ಭದಲ್ಲಿ ನೀವು ಗೋಕಾಕ್ ಆಗಮಿಸಿದ್ರಲ್ಲ, ಅದರ ಪ್ರಭಾವ ಏನಾದ್ರು ಸಹಕಾರಿ ರಂಗದ ಮೇಲೆ ಏನಾದ್ರು ಬೀರ್ಬಹುದಾ ಅಂತ?
ನೋಡ್ರಿ, 224 MLA seat ಅದಾವ ಇಲ್ಲಿ ಕರ್ನಾಟಕದಾಗ, ಮಹಾರಾಷ್ಟ್ರದ ಮಾತಾಡೋದು Karnataka. I am all India vice president for JDS. ಕಾಶ್ಮೀರದಾಗೂ seat ನಿಲ್ಸ್ಬೋದು, ದಿಲ್ಲಿ proper ನಿಲ್ಸ್ಬೋದು, ಬೆಂಗಳೂರು ನಿಲ್ಸ್ಬೋದು. ಯಾವ MLA ಉಲಟ್ ನಾ ಮಾತಾಡಕ್ ಬಂದಿಲ್ಲ. ನಾನು ಪಾರ್ಟಿ ಡೆವಲಪ್ ಮಾಡಕ್ ನಾ ಬಂದೇನೆ, ಬರ್ಬಾರ್ದಾ?
ಬರ್ಬೋದು.
ಎಸ್.
ಮಹಾಂತೇಶ್ ಕಡಾಡಿಗೆ ಆಣೆ ಬಲ.
ಎಲ್ಲನ್ನ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಸಹೋದರ ಬಾಂಧವರೇ, ಮುಖ್ಯವಾಗಿ ನನ್ನ ಹಾಲು ಮತದ ಸಹೋದರ ಸಹೋದರಿಯರು, ಇವತ್ತು ನಮ್ಮ ಜಿಲ್ಲೆ ಅಥವಾ ರಾಜ್ಯದ ದೊಡ್ಡ ಕುಟುಂಬ ಉತ್ತರ ಕರ್ನಾಟಕದ ಹುಲಿ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದಕ್ಕೆ ಹೋರಾಡಿ ಬಲಿದಾನ ಕೊಟ್ಟಂತಹ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ನೇತೃತ್ವದಲ್ಲಿ ಹೋರಾಡಿ ತಮ್ಮ ಜೀವನವನ್ನು ತೆಗೆದಂತ ಒಂದು ಕುಟುಂಬ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯ, ಜನರ ಅಭಿವೃದ್ಧಿ, ಶಿಕ್ಷಣ ಇದಕ್ಕೆ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟಂತಹ ನಮ್ಮ ಉತ್ತರ ಕರ್ನಾಟಕದ ಹುಲಿ VL Patil ಅವರ ಸುಪುತ್ರರಾದಂತಹ ಪ್ರತಾಪ್ ಸಿಂಗ್ ಪಾಟೀಲ್ ಅವರು ಮತ್ತು ಅವ್ರ ಸುಪುತ್ರರಾದಂತಹ ಶಿವರಾಜ್ ಪಾಟೀಲ್ ಅವರು ನಮ್ಮ ಇವತ್ತ ಗೋಕಾಕಕ್ಕೆ ಮಹಾಲಕ್ಷ್ಮೀ ದೇವಿಯ ದರ್ಶನಕ್ಕೆ ಬಂದಿದ್ದಾರೆ. ಅವರಿಗೆ ಎಲ್ಲ ಗೋಕಾಕ್ ತಾಲೂಕಿನ ಬಾಂಧವರು ವತಿಯಿಂದ ಅವರಿಗೆ ನಾವು ಹತ್ಪೂರ್ವಕವಾದಂತ ಒಂದು ಸ್ವಾಗತವನ್ನ ಇವತ್ತು ಕೋರ್ತೇವೆ. ಮಾನ್ಯರು ಬಂದಿದ್ದಾರೆ. ಮಾನ್ಯರು ನಮ್ಮ ಗೋಕಾಕ್ ಕಡೆಗೆ ಸ್ವಲ್ಪ ನೋಡ್ಬೇಕು, ಇಲ್ಲಿ ಬಾಂಧವರಿಗೆ ತಮ್ಮ ಸಹಾಯ ಹಸ್ತ ಚಾಚಬೇಕು. ಅವರಿಗೂ ನಮಗೂ ಈ ಮಹಾಲಕ್ಷ್ಮೀ ದೇವಿ ಮುಂದೆ ಒಳ್ಳೆಯ ಶ್ರೇಯೋಭಿವೃದ್ಧಿ ಕೊಡ್ಲಿ, ನಮ್ಮ ಗೋಕಾಕ್ ನಗರ ಶಾಂತಿ ಸುಭಿಕ್ಷೆ ಸಮೃದ್ಧಿಯಿಂದ ನಳನಲ್ಸಿ ಅಂತ ಹೇಳುತ್ತಾ ನಾನು ಎರಡು ಮಾತು.